ಅಲ್ಲ, ಹಿಂದೆ ಪ್ರತ್ಯೇಕ ಧರ್ಮ ಅಂತ ಹೋರಾಟ ನಡೆದಾಗ ಅವಾಗ ಒಡೆಯುವಂಥ ಕೆಲಸ ಆಗೋದು ನಾನೇ ಹೇಳಿದ್ದೆ. ಆದರೆ ಏನಾಗಿತ್ತು, ಹಿಂದೆ ಹೋರಾಟ ಮಾಡಿದಾಗ ವೀರಶೈವ ಬೇರೆ ಲಿಂಗಾಯತ ಬೇರೆ ಅನ್ನುವಂಥದ್ದು, ವೀರಶೈವ ಲಿಂಗಾಯತ ಅಂತ ಶಕ್ತಿ ಇದಾವಲ್ಲ ಲಿಂಗಾಯತ ಧರ್ಮದೊಳಗೆ, ಅವೆರಡೂ ಬೇರೆ ಬೇರೆ ಅನ್ನುವಂಥ ರೀತಿಯಲ್ಲಿ ಬಿಂಬನೆ ಮಾಡುವಂಥದ್ದು ಮತ್ತು ಸಮಾಜದಲ್ಲಿ ಒಂದು ಗ್ರೂಪು ಒಂದು ವರ್ಗ ಬಿಟ್ಟು ಅದು ಹೋರಾಟಕ್ಕೆ ಇಳಿದಿದ್ದು, ಅದು ಬೇಸಿಕ್ ನಾ ಕ್ವಶನ್ ಮಾಡಿದ್ದು. ವೀರಶೈವ ಲಿಂಗಾಯತ ಎರಡೂ ಒಂದಂತ ಇಟ್ಕೊಂಡು ಎಲ್ಲ ಗುರು ವಿರಕ್ತರು ಒಂದು ಕಡೆ ಸೇರಿ, ಎಲ್ಲ ಸಮಾಜದ ಪ್ರಮುಖರು ಒಂದು ಕಡೆ ಸೇರಿ ಇನ್ನು ಸ್ವತಂತ್ರ ಧರ್ಮ ಅನ್ನುವಂಥ ರೀತಿಯಲ್ಲಿ ಯಾವ ರೀತಿ ಹೋರಾಟ ಮಾಡಬೇಕು ಅನ್ನುವಂಥದ್ದು ನಿರ್ಧಾರ ಮಾಡ್ರಿ ಅಂತ ಹೇಳಿದೆ ನಾನು. ಆ ರೀತಿಯ ನಿರ್ಧಾರಗಳನ್ನು ಮಾಡಬೇಕು. ವೀರಶೈವ ಮಹಾಸಭಾ ಲಿಂಗಾಯತ ಸಭಾ ಏನಿದೆ ಇದು ಲೀಡ್ ತಗೋಬೇಕು ಅನ್ನುವಂಥ ಅಭಿಪ್ರಾಯಗಳನ್ನು ಅಲ್ಲಿ ಎತ್ತಿದ್ದೇನೆ. ಇದು ಸ್ವತಂತ್ರ ಧರ್ಮ ಅನ್ನುವಂಥ ಕಾರಣ ಮೇಲೆ ಸಮಾಜದಲ್ಲಿ ಒಡಕುಂಟುವಂಥದ್ದು ಆಗೋದು ಬೇಡ. ಎಲ್ಲ ವರ್ಗದವರು, ಎಲ್ಲ ಸಮಾಜದ ಎಲ್ಲ ಬಂಧುಗಳು ಒಂದು ಕಡೆ ಸೇರಿಸಿ ಅದರಲ್ಲಿ ಪ್ರಮುಖವಾಗಿ ಪ್ರಮುಖರನ್ನ ಅದರಲ್ಲಿ ಗುರು ವಿರಕ್ತರು ಸೇರಿ ಒಂದು ಇದ್ರ ಬಗ್ಗೆ ಒಂದು ಕಾನ್ಷಿಯಸ್ ಆದ ನಿರ್ಧಾರ ಕೈಗೊಂಡ್ರೆ ಆ ಒಂದು ಸ್ವತಂತ್ರ ಧರ್ಮ ಅನ್ನುವಂಥದ್ದು ವೀರಶೈವ ಲಿಂಗಾಯತ ಎರಡೂ ಕೂಡಿ. ಲಾಸ್ಟ್ ಟೈಮ್ ಏನು ಮಾಡಿದರು, ವೀರಶೈವ ಬೇರೆ ಲಿಂಗಾಯತ ಬೇರೆ ಅನ್ನುವಂಥ ರೀತಿಯಲ್ಲಿ ವಾತಾವರಣ ನಿರ್ಮಾಣ ಮಾಡಿದರು.
ಪ್ರತ್ಯೇಕ
ಆ ವಿಚಾರ ಇದ್ದದಕ್ಕೆ ಭಾಳಷ್ಟು ಜನ ಅಪೋಸ್ ಮಾಡಿದರು. ಅವತ್ತು ನಾನು ಅಪೋಸ್ ಮಾಡಿದ್ದೆ, ಅದರ ಪ್ರಶ್ನೆನೇ ಇಲ್ಲ. ಹೀಗಾಗಿ ಸಮಾಜವನ್ನು ಒಡೆಯುವಂಥ ಪ್ರಶ್ನೆನೇ ಇಲ್ಲ. ಇವತ್ತು ಎಲ್ಲ ಸಮಾಜದ ಎಲ್ಲ ವರ್ಗದವರು ಕೂಡಿಕೊಂಡು ಹೋರಾಟ ಮಾಡೋದಕ್ಕೆ ಅದಕ್ಕೊಂದು ಏನಾದ್ರು ಪ್ರತಿಫಲ ಸಿಗ್ಲಿಕ್ಕೆ ಸಾಧ್ಯತೆ ಅನ್ನುವಂಥ ಮಾತನ್ನು ನೀನು ಹೇಳಿದೆ.
ನಿನ್ನೆ ಸಕ್ಸಸ್ ಆಯ್ತು ಸರ್ ಸಮಾವೇಶ.
ಅಲ್ಲ, ಸಮಾವೇಶ ಆಗಿದೆ, ರೆಸೊಲ್ಯೂಷನ್ ಪಾಸ್ ಮಾಡಿದ್ದಾರೆ, ಒಳ್ಳೆಯ ರೀತಿಯಾದಂಥ ರೆಸ್ಪಾನ್ಸ್ ಇದೆ. ಸಮಾಜದಿಂದಲೂ ಸಹಿತ ಭಾಳ ದೊಡ್ಡ ಪ್ರಮಾಣದಲ್ಲಿ ಬೆಂಬಲ ಸಿಕ್ಕಿದೆ.
ಈಗ ಪದೇ ಪದೇ ಸರ್ ಈ ಶಿವಾನಂದ ಪಾಟೀಲ್ ಸಚಿವರು ರೈತರ ಬಗ್ಗೆ ಒಂಥರ ಕೀಳಾಗಿ ಬರಲಿ ಅಂತ ಕಾಯ್ತಾರೆ
ನೋಡಿ, ಅದ್ರ ಬಗ್ಗೆ ಅವರು ಯಾರ್ಯಾರು ವೈಯಕ್ತಿಕ ಸ್ಟೇಟ್ಮೆಂಟ್ ಕೊಟ್ಟಿರ್ತಾರಲ್ಲ, ಅದಕ್ಕೆ ಪ್ರತಿಯೊಂದಕ್ಕೆ ನಾ ರಿಯಾಕ್ಷನ್ ಆಗಲಿ ಡಿಪೆಂಡ್ ಆಗಲಿ ನಾ ಮಾಡೋಕೆ ಹೋಗೋದಿಲ್ಲ. ಅದಕ್ಕೆ ಅವರೇ ಕೆಪಬಲ್ ಅದಾರ. ಅವ್ರು ಯಾರ್ಯಾರು ಸ್ಟೇಟ್ಮೆಂಟ್ ಕೊಟ್ಟಿರ್ತಾರೆ ಅವ್ರಿಗೆ ಕೇಳ್ಬಿಡ್ರಿ ಅದನ್ನ. ಅವರೇ ಕೆಪಬಲ್ ಅದಾರ, ಯಾರು ಕೇಳಿರ್ತಾರೆ ಅವ್ರಿಗೆ ಹೇಳಿ. ನಾ ಪರವಾಗಿ ನಾ ಡಿಪೆಂಡ್ ಮಾಡೋದಾಗಲಿ ವಿರೋಧ ಮಾಡೋದು ನಾ ಯಾಕೆ ಮಾಡಲಿ?
ಅಲ್ಲ ಸರ್, ರೈತರ ಬಗ್ಗೆ ಅಲ್ಲ ಸರ್, ರೈತರ ಬಗ್ಗೆ ಮಾತಾಡಬಾರ್ದು
ಒಂದು ನಾನು ಹೇಳ್ತೀನಿ, ಅದು ಯಾರು ಏನು ಮಾತಾಡಿದ್ ನನಗೆ ಗೊತ್ತಿಲ್ಲ. ಹೀಗಾಗಿ ಎಲ್ಲೇ ಒಂದು ಕಡೆ ಸ್ಟೇಟ್ಮೆಂಟ್ ಕೊಟ್ಟಿರ್ತಾರೆ, ಅದ್ರ ಬಗ್ಗೆ ನಾನು ಕಮಿಟ್ ಮಾಡುವಂಥದ್ದು, ಅವ್ನು ಡಿಪೆಂಡ್ ಮಾಡೋದು ಅಥವಾ ವಿರೋಧ ಮಾಡೋದು ನಾನು ಮಾಡ್ಲಿಕ್ಕೆ ಹೋಗೋದಿಲ್ಲ. ಅದು ಅವ್ರಿಗೆ ಬಿಟ್ಟಿದ್ದು, ಅವ್ರಿಗೆ ಉತ್ತರ ಕೊಡೋಕೆ ಅವ್ರು ಕೆಪೇಬಲ್ ಅದಾರ.
ಸರಿ. ಅನುದಾನದ ವಿಚಾರಕ್ಕೆ ಹಾಲಿ ಶಾಸಕರು ನೀವು 2 ಕೋಟಿ ತಂದ್ರೆ
ಹೋಗ್ಲಿ ಬಿಡ್ರಿ, ಅದ್ರ ಬಗ್ಗೆ ಭಾಳ ಚರ್ಚೆ ಮಾಡೋಕೆ ಹೋಗಲ್ಲ. ಅವ್ರು ಬ್ಯಾಡ ಅದು ಬಿಟ್ಬಿಟ್ಟು ಅದ್ರ ಬಗ್ಗೆ ನಾ ಹೋಗ್ಲಿ ಬಿಟ್ಪ, ನಮ್ಮ ಸನ್ಮಾನ ಮಾಡ್ಕೊಳ್ಳೋ ಇಂಟ್ರೆಸ್ಟು ಇಲ್ಲ.
ಸನ್ಮಾನ ಮಾಡ್ತಾರಂತ ತಮ್ಮ
ಸರ್, ಈಗ ಮೊದಲು ಒಂದು ಹೇಳಿದ್ರು, ಆಮೇಲೆ CM ಇವ್ರು ನೋಡಿದ್ರು, ಈಗ ಪ್ರತಿಪಕ್ಷಗಳು ಅದನ್ನೇ ಒಂದು ಅಸ್ತ್ರವಾಗಿ
ಅದಕ್ಕೆ ನಾ ಹೇಳಿದಲ್ರಿ, ಈಗ ಸಿದ್ದರಾಮಯ್ಯನವರು ಏನು ಹೇಳಿದರು ಅದಕ್ಕೆ ಸ್ಪಷ್ಟೀಕರಣ ಕೊಟ್ಬಿಟ್ಟಿದ್ದಾರೆ. ಸರ್ಕಾರದ ಮಟ್ಟದಲ್ಲಿ ಚರ್ಚೆ ಮಾಡ್ಕೊಂಡು ನಿರ್ಧಾರ ಮಾಡ್ತಿದ್ದಾರೆ. ಮುಗಿದು ಹೋದಂಥ ಚರ್ಚೆ, ಅದು ಮತ್ತೆ ಫರ್ದರ್ ಬೆಳೆಸುವಂಥದ್ದು ಅವಶ್ಯಕತೆ.
ಅದನ್ನೇ ಬೇರೆ ಬೇರೆ ಮಾತಾಡ್ತಾರೆ.
ಮಾಡ್ಕೊಳ್ಳಿ, ನಾ ಅದಕ್ಕೆ ಜವಾಬ್ದಾರಿ ಅಲ್ಲ, ನಾ ಜವಾಬ್ದಾರಿ ಅಲ್ಲ, ನಾ ಯಾಕೆ ಜವಾಬ್ದಾರಿ jagadishshettar?
ಈ ಕಾಂಗ್ರೆಸ್ ಪಕ್ಷ ಅನ್ನೋದು ಟಿಪ್ಪು ಸುಲ್ತಾನ್ ಪಾರ್ಟ್ 2 ಅಂತ ಮಾತಾಡ್ತಾರ ಕೆಲವರು.
ನೋಡಪ್ಪ, ಅದ್ರ ಬಗ್ಗೆ ಅಂಥ ವಿಚಾರದ ಬಗ್ಗೆ ನಾ ಚರ್ಚೆ ಮಾಡ್ಲಿಕ್ಕೆ ಹೋಗುದಿಲ್ಲ.
ಹರಿಪ್ರಸಾದ್ ಅವರು ಒಂದು ಇದು ಬ್ರಿಟಿಷ್
ಅದಕ್ಕೆ ನಾ ಹೇಳಿಲ್ಲ, ಇಂಡಿವಿಜುವಲ್ ಸ್ಟೇಟ್ಮೆಂಟ್ ಅವ್ರಿಗೆ ಅವರೇ ಡಿಪೆಂಡ್ ಮಾಡ್ಕೊಂತಾರೆ, ಅವರೇ ಹೇಳ್ತಾರೆ. ಅದಕ್ಕೆ ನಾ ಯಾಕೆ ಹರಿಪ್ರಸಾದ್ ಪರವಾಗಿ ಹೇಳಿ ವಿರುದ್ಧ ಮಾತಾಡಿ, ನಾ ಯಾಕೆ ಮಾತಾಡಲಿ? ಅವ್ರ ಸ್ಟೇಟ್ಮೆಂಟ್ ಯಾವ ಅರ್ಥದಲ್ಲಿ ಹೇಳಿದ್ರೆ ಅವರೇ ಹೇಳ್ಬೇಕು ಅದನ್ನ.
ಇಲ್ಲ, ಪರ ವಿರೋಧ ಅಂತ ಇರಲ್ಲ ಸರ್. ಈಗ
ನೋಡಿ, ನಾವು ಅದ್ರ ಬಗ್ಗೆ ನಾ ಕಮೆಂಟ್ ಮಾಡೋದು, ನಾವು ಕಮೆಂಟ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಅವ್ರು ಹೇಳಿದಾರೆ, ಅದಕ್ಕೆ ಏನು ರಿಯಾಕ್ಷನ್ ಕೊಟ್ಟಿದ್ದಾರೆ, ಅದಕ್ಕೆ ಉತ್ತರ ಹರಿಪ್ರಸಾದ್ ಅವ್ರು ಕೊಡ್ತಾರೆ.
ಸರ್, ಈಗ ಒಂದು
ಎಲ್ಲದಕ್ಕೂ ಜಗದೀಶ್ ಶೆಟ್ಟರ್ಗೆ ಉತ್ತರ ಅಂತ ಹೇಳಿದಲ್ಲ, hubballi ಒಳಗೆ ಯಾರು ಕೆಮ್ಮಿದ್ರೆ ಜೋರಾಗಿ ಕೆಮ್ಮಿದ್ರೆ jagadishshettar ಅಂತ. ಅದಕ್ಕೆ ನಾ ಯಾಕೆ ಎಲ್ಲದಕ್ಕೂ ಉತ್ತರ ಕೊಡ್ಬೇಕು?
ಇದು hubballi ಧಾರವಾಡದ ಪ್ರಶ್ನೆ ಅಲ್ಲ ಸರ್, ಕಾಂಗ್ರೆಸ್ ಸರ್ಕಾರ.
ಇರ್ಲಿಪ್ಪ, ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಅದಕ್ಕೆ ಅಲ್ಲಿ ನಾನು ಸ್ಪೋಕ್ಸ್ ಪರ್ಸನ್ ಅಲ್ಲ, ಎಲ್ಲದಕ್ಕೂ ನಾನು ಉತ್ತರ ಕೊಡ್ಬೇಕಂತೇನಿಲ್ಲ. ಅಲ್ಲಿ ಕಾಂಗ್ರೆಸ್ನವರು ಲೀಡರ್ಸ್ ಇದಾರೆ, ಕೆಪಬಲ್ ಅದಾರ, ಉತ್ತರ ಕೊಡ್ತಾರೆ ಪ್ರತಿಯೊಂದು ವಿಷಯಕ್ಕೆ.
ಸರ್, ಈಗ ಇದು ಈ ಲೋಕಸಭೆಗೆ 8ರಿಂದ 10 ಸಚಿವರನ್ನ ಆ ಕಡೆ ಕಳಿಸ್ಬೇಕಂತ ಹೈಕಮಾಂಡ್ ಎಲ್ಲ ಚರ್ಚೆ.
ಅದ ಪತ್ರಿಕೆಯಲ್ಲಿ ಬಂದಿದ್ದು ನಾನು ನೋಡಿದೆ.
ಹಾಂ ಸರ್,
ಪಾರ್ಟಿಯೊಳಗೆ ಇನ್ನೂ ಏನು ಚರ್ಚೆ ಮಾಡಿಲ್ಲ ಅಂತ ನಾ ಹೇಳಾಕತ್ತೀನಿ ಪದೇ ಪದೇ. ನೀವು ಸುದ್ದಿ ಬಿಡ್ತೀರಿ, ಅದಕ್ಕೆ ಏನು ರಿಯಾಕ್ಷನ್ ಅಂದ್ರೆ ನಾ ಏನು ಮಾಡ್ಲಿಕ್ಕೆ? ನಿಮ್ಮ ಸುದ್ದಿ ಬಲ ಸುದ್ದಿ ಮೂಲಗಳಂತ ಹೇಳ್ತೀರಿ, ಅದು ಎಲ್ಲಿ ಪಾರ್ಟಿಯೊಳಗೆ ಚರ್ಚೆನೇ ಆಗಿಲ್ಲ. ಪತ್ರಿಕೆಯಲ್ಲಿ ಬಂದ್ಬಿಡ್ತದೆ 8 ಮಂದಿ ಸಚಿವರನ್ನ ಅಂತೇಳಿ. ಅದಕ್ಕೆ ಎಲ್ಲಿ ಹಿಂದೆ ಮುಂದೆ ಏನು ಬೇಕಲ್ಲ, ಅದಕ್ಕೆ
ಅದೇ ಇನ್ನೂ ಮುಂದೆ ಏನಿಲ್ಲ ಸರ್.
ಏನಿಲ್ಲ ಇಲ್ಲ.